ನಮಸ್ಕಾರ ಸ್ನೇಹಿತರೆ, ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾ ನಿನ್ನೆ ಬಿಡುಗಡೆಯಾಗಿ ಅದ್ದೂರಿ ಪ್ರದರ್ಶನ ಕಾಣ್ತಾ ಇದೆ. ಹಾಗಿದ್ರೆ ಸಿನಿಮಾ ಹೇಗಿದೆ, ಬನ್ನಿ ನೋಡ್ತಾ ಹೋಗೋಣ. ದುನಿಯಾ ವಿಜಯ್ ನಿರ್ದೇಶನದ ಎರಡನೇ ಸಿನಿಮಾ ಭೀಮಾ ಎಂದು ಬಿಡುಗಡೆಯಾಗಿ ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಈ ಸಿನಿಮಾ ಮಾದಕ ವಸ್ತುವಿನ ವಿರುದ್ಧ ಸಂದೇಶ ಹೊಂದಿರುವ ಸಿನಿಮಾ ಎನ್ನಲಾಗ್ತಿದೆ. ಅಂದಾಗೆ ಸಿನಿಮಾ ಹೇಗಿದೆ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಹಿಂದೆ ಸಲಗ ಮೂಲಕ ಭರವಸೆ ಮೂಡಿಸಿದ್ದ ನಿರ್ದೇಶಕ ದುನಿಯಾ ವಿಜಯ್ ಎರಡನೇ ಸಿನಿಮಾ ಭೀಮಾ ಮೂಲಕ ಪ್ರೇಕ್ಷಕರೆದುರು ಬಂದಿದ್ದಾರೆ. ಮೊದಲ ನಿರ್ದೇಶನದ ಸಿನಿಮಾ ಸಲಗಾದಲ್ಲಿ ಚಿತ್ರಕಥೆ ನಿಷ್ಠರಾಗಿದ್ದಂತೆ ತೋರಿದ್ದ ದುನಿಯಾ ವಿಜಯ್ ಭೀಮಾ ಸಿನಿಮಾದಲ್ಲಿ ಆಯ್ದ ಪ್ರೇಕ್ಷಕ ವರ್ಗಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅವರ ಮನರಂಜನೆಗಾಗಿ ದೃಶ್ಯಗಳನ್ನು ಕಟ್ಟಿದಂತಿದೆ. ಸಿನಿಮಾ ಮಾದಕ ವಸ್ತುವಿನ ವಿರುದ್ಧ ನಾಯಕನ ಸಮರ ಎಂದು ಹೊರಡ ಹೊರಟ ಹೊರನೋಟಕ್ಕೆ ಕಾಣಿಸುವುದಾದರೆ ಒಳಗಿನ ಒಳಗಿಳಿದು ನೋಡುವುದರಿಗೆ ನಾಯಕನ ವೈಭವೀಕರಣ, ಸ್ಲಂ ಯುವಕರ ಫಂಕ್ ಜೀವನವನ್ನು ತೋರಿಸಲು ಹೆಚ್ಚು ಶ್ರಮ ಹಾಕಿದ್ದಾರೆ. ಸಿನಿಮಾ ಆರಂಭದಲ್ಲಿ ಭರವಸೆ ಮೂಡಿಸಿದಂತೆ ಕಥೆಯ ಒಳಕ್ಕೆ ಪ್ರೇಕ್ಷಕರನ್ನ ಕರೆದುಕೊಂಡು ಹೋಗುವ ರೀತಿ, ಪಾತ್ರಗಳನ್ನು ಪರಿಚಯ ಮಾಡುವ ರೀತಿ ಚೆನ್ನಾಗಿದೆ. ಗ್ಯಾರೇಜ್ ಮೆಕ್ಯಾನಿಕ್, ಆ ಬಳಿಕ ರಸ್ತೆಯಲ್ಲಿ ಟೀ ಮಾರುವ ವಿಲನ್ ಹೇಗೆ ಹಂತ ಹಂತವಾಗಿ ದುಷ್ಕೃತ್ಯಗಳನ್ನು ಮಾಡಿ ಬೆಳೆಯುತ್ತಾನೆ ಎಂಬುದನ್ನು ನಿರ್ದೇಶಕ ಚೆನ್ನಾಗಿ ತೋರಿಸಿದ್ದಾರೆ. ಆದರೆ ನಾಯಕ ವಿಲನ್ ಎದುರಾದ ಬಳಿಕ ಕಥೆಯಲ್ಲಿ ಮುಖ್ಯ ವಿಲನ್ ಗೌಣವಾಗುತ್ತಾನೆ, ನಾಯಕನಷ್ಟೇ ವಿಜೃಂಭಿಸುತ್ತಾನೆ. ಗಾಂಜಾ ದೆಸೆಯಿಂದ ಅಚ್ಯುತ್ ಕುಮಾರ್ ಮಗನ ಕಳೆದುಕೊಳ್ತಾರೆ. ಮಗನ ಜಾಗಕ್ಕೆ ಬರುವ ದುನಿಯಾ ವಿಜಯ್ ಗಾಂಜಾ ವಿರೋಧಿ. ಸ್ವತಃ ಒಂದು ಏರಿಯಾದ ನಾಯಕ ಆಗಿರುವ ವಿಜಯ್ಗೆ ಗಾಂಜಾ ವ್ಯಾಪಾರದ ಕಿಂಗ್ ಎದುರಾಳಿ. ಗಾಂಜಾ ಹೇಗೆ ನಗರದೆಲ್ಲೆಡೆ ಹರಡುತ್ತೆ ಅಂತ, ಗಾಂಜಾ ಪಾಕೆಟ್ಗಳನ್ನು ಮಾಡಲು, ಅದನ್ನು ಅದನ್ನು ವಿತರಣೆ ಮಾಡಲು ಹೇಗೆ ಸ್ಲಂ ಕುಟುಂಬಗಳನ್ನು, ಯುವ ಯುವತಿಯರನ್ನು ಬಳಸಿಕೊಳ್ಳುತ್ತದೆ ಎಂಬುದನ್ನು ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಇಂತಹ ಕೆಲವು ದೃಶ್ಯಗಳನ್ನು ಮಾಹಿತಿಪೂರ್ಣವಾಗಿ ನೈಜತೆಗೆ ಹತ್ತಿರದಂತೆ ಕಾಣುವುದಾದರೂ ಇಡೀ ಸಿನಿಮಾದಲ್ಲಿ ಇದನ್ನು ನಿರೀಕ್ಷಿಸುವಂತಿಲ್ಲ. ಕೆಲವು ದೃಶ್ಯಗಳು ನೋಡಲು ಕಷ್ಟವಾಗುತ್ತದೆ. ಯುವಕ ಯುವತಿಯರ ನಶೆ ಮಾಡುವ ದೃಶ್ಯಗಳು, ಮೀಸೆ ಮೂಡದ ಯುವಕರು ಭೀಕರವಾಗಿ ಕೊಲೆ ಮಾಡುವ ದೃಶ್ಯಗಳು ಇವೆಲ್ಲವೂ ನೋಡುಗರಿಗೆ ಅನ್ಕಂಫರ್ಟ್ ಫೀಲ್ ಮಾಡಬಹುದು. ಇನ್ನು ಸಿನಿಮಾದ ಪಾತ್ರಗಳು ಸರಾಗವಾಗಿ ಅವಾಚ್ಯ ಬೈಗುಳಗಳನ್ನು ಪರಸ್ಪರ ಬೈದುಕೊಳ್ಳುತ್ತವೆ. ಇನ್ನು ಬೈಗುಳಗೆ ಯಾವುದೇ ಫಿಲ್ಟರ್ ಇಲ್ಲ, ಬೈಗುಳಕ್ಕೆ ಲಿಂಗ ತಾರತಮ್ಯವಿಲ್ಲ. ಸಿನಿಮಾದಲ್ಲಿ ಚಿಮ್ಮುತ್ತಾ ಇರುವ ರಕ್ತಕ್ಕೂ ಮಿತಿ ಇಲ್ಲ. ಸಿನಿಮಾಗೆ ಈ ಎ ಪ್ರಮಾಣ ಪತ್ರವನ್ನು ಕೂಡ ನೀಡಿದ್ದಾರೆ. ಇನ್ನು ಸಿನಿಮಾದ ಹಲವು ಪಾತ್ರಗಳಲ್ಲಿ ನಾಯಕನಿಗೆ ಅನುಕೂಲವಾಗಿಯೇ ಸೃಷ್ಟಿಸಲಾಗಿದೆ. ನಾಯಕನ ಸ್ನೇಹಿತರಿಗಿಂತಲೂ ನಾಯಕನ ಹಿಂದೆ ಬೈಕ್ನಲ್ಲಿ ಓಡಾಡುವುದು ಬಿಟ್ಟರೆ ಹೆಚ್ಚು ಕೆಲಸವಿಲ್ಲ. ಫೈಟ್ ದೃಶ್ಯಗಳಲ್ಲಿ ನಾಯಕನ ಗೆಳೆಯರು ದೃಶ್ಯಗಳಲ್ಲಿ ನಾಯಕಿಯ ಪಾತ್ರಕ್ಕೆ ತುಸುವಾದರೂ ಪ್ರಾಧಾನ್ಯತೆ ಸಿಕ್ಕಿದೆ ಅಂತ ಅನಿಸುತ್ತೆ. ಇನ್ನು ನಾಯಕ ಮೃದು ಹೃದಯಿ ಎಂದು ತೋರಿಸುವ ಕಾರಣಕ್ಕೆ ಅಣ್ಣನ ಪಾತ್ರವೊಂದನ್ನು ನಿರ್ದೇಶಕರು ಸೃಷ್ಟಿಸಿದ್ದಾರೆ. ಸಿನಿಮಾದ ಪವರ್ಫುಲ್ ಪೊಲೀಸ್ ಪಾತ್ರವೂ ಸಹ ಸುಖ ಸುಮ್ಮನೆ ಭೀಮನ ಪರ ಸಿಂಪತಿ ಇರುವಂತೆ ವರ್ತಿಸ್ತಿದೆ. ಇನ್ನು ಸಿನಿಮಾದ ಮೊದಲಿನಿಂದಲೂ ಭೀಮನ ಕಂಡರೆ ಉರಿದು ಬೀಳುವ ಪೊಲೀಸ್ ಕೊನೆಯಲ್ಲಿ ಭೀಮಾ ವಿಲನ್ ಸಂಹಾರಕ್ಕೆ ಹೊರಡುವಾಗ ಭೀಮನ ಪರ ನಿಲ್ಲುತ್ತದೆ. ಇನ್ನು ಸ್ನೇಹಿತರೆ, ನೀವಿನ್ನು ಭೀಮಾ ಸಿನಿಮಾವನ್ನ ನೋಡಿಲ್ಲ ಅಂದ್ರೆ ತಕ್ಷಣ ಹೋಗಿ ನೋಡಿ. ಸಿನಿಮಾ ಸೂಪರ್ ಹಿಟ್ ಅಂತ ಅನ್ಸುತ್ತೆ ನೋಡಿದ್ರೆ. ಚೆನ್ನಾಗಿದೆ ಸಿನಿಮಾ ನೋಡೋದಕ್ಕೂ. ಒಂದೊಳ್ಳೆ ಸಂದೇಶವನ್ನು ಇಟ್ಟುಕೊಂಡು ದುನಿಯಾ ವಿಜಯ್ ಅವರು ಮತ್ತೆ ಬಂದಿದ್ದಾರೆ. ಅವರ ಸಿನಿಮಾವನ್ನು ನೀವು ಕೂಡ ನೋಡಿ, ಥಿಯೇಟರ್ಗೆ ಹೋಗ್ದೇನೆ ಜಡ್ಜ್ ಮಾಡಬೇಡಿ ಅಂತ ಹೇಳ್ತಾ thank you so much.